ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಖುಷಿ ಕೂಡ ನಿಮ್ಮನ್ನು welcome ಮಾಡ್ತಾ ಇದ್ದಾಳೆ ನೋಡಿ. ಇವತ್ತು ಮಾರ್ನಿಂಗು ಎದ್ದ ತಕ್ಷಣ ಸಿಕ್ಕಾಪಟ್ಟೆ ಚಳಿ ಇತ್ತು ಆಚೆ. ಸೊ ಸ್ವೆಟರು, ಟೋಪಿ ಎಲ್ಲದನ್ನು ಹಾಕಿದ್ದೆ. ಅವಳಿಗೆ ಟೋಪಿ ಹಾಕ್ಸ್ಕೊಳ್ಳೋದು ಇಷ್ಟನೇ ಇಲ್ಲ. ಒಂದೆರಡು ಸಲ ತೆಗ್ದಾಕಿದ್ಲು, ಆದ್ರೂ ಬಿಡಲಿಲ್ಲ. ಯಾಕಂದರೆ ಆಚೆನೇ ಇರ್ತಾಳೆ ಯಾವಾಗಲೂ, ಒಳಗಡೆ ಅಷ್ಟು ಇರೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಬೆಳಗ್ಗೆ ಟೈಮು ವೆಹಿಕಲೆಲ್ಲ ನೋಡಿಕೊಂಡು ಆಚೆನಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಇವತ್ತು ಪೂಜೆ ಇರೋದ್ರಿಂದ ಮನೇಲಿರೋರೆಲ್ಲರೂ ಕೂಡ ನಮ್ಮ ತೋಟದ ಹತ್ರ ಹೋಗಿದ್ದರು. ತೋಟದಲ್ಲಿ ಮುನಿಯಪ್ಪ ಅಂತ ಹೇಳಿ ಮಾಡ್ತೀವಿ. ಸೊ ಅಲ್ಲಿಗೆ ಎಲ್ಲರೂ ಕೂಡ ರೆಡಿಯಾಗಿ ಹೋಗಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಹೋಗಿದ್ರು. ನಾನು ಹೋಗೋ ಆಗಿರಲಿಲ್ಲ. ಸೊ ಹಾಗಾಗಿ ನಾನು ಖುಷಿ ಮತ್ತು ಮನೆಯಲ್ಲೇ ಉಳ್ಕೊಳಂಗಾಯಿತು. ಇನ್ನೊಂದಿನ ಹೋಗಿ ಪೂಜೆ ಮಾಡ್ಕೊಂಬಂದರೆ ಆಯಿತು ಅಂತ ಹೇಳಿ ಸುಮ್ಮನಾಗಿದ್ವಿ. ನೋಡಿ, ಎಲ್ಲರೂ ಹೋಗಿ ಪೂಜೆನ ಮುಗಿಸ್ಕೊಂಡು ಬಂದಿದ್ದಾರೆ. ಪ್ರಿಯಾಂಶ್ ಕೂಡ ಹೋಗಿದ್ದ. ನನ್ನ ತಂಗಿ ಬರ್ತೀನಿ ಅಂತ ಅಂತಿದ್ಲು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ ಆಚೆನಲ್ಲಿನೇ. ಅವಳು ಕೂಡ ಬಂದಳು ನೋಡಿ. ಅವಳನ್ನ ನೋಡ್ತಿದ್ದಂಗೆ ಫುಲ್ ನಾಚಿಕೆ ಆಗಿ ಅವ್ರ ಅಪ್ಪನ ಹತ್ರ ಹೊರಟೋದ. ಬಂದು ಸ್ವಲ್ಪ ಹೊತ್ತು ಹಾಗೆ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾನೆ. ಅವನಿಗಂತೂ ತುಂಬಾ ಖುಷಿ ಆಗುತ್ತೆ ಅವಳು ಬಂದರೆ. ನನ್ನ ಹತ್ರ ಇಂದ ಅವಳ ಹತ್ರನೇ ಜಾಸ್ತಿ ಇರ್ತಾನೆ. ಅವಳು ಬಂದರೆ ನನ್ನ ಹತ್ರ ಬರೋದೇ ಇಲ್ಲ, ಅಷ್ಟು ಅವಳನ್ನ ಹಚ್ಕೊಂಡಿರ್ತಾನೆ. ಖುಷಿ ಕೂಡ ಅಷ್ಟೇ, ಅವಳ ಹತ್ರ ಆರಾಮಾಗಿ ಹೋಗ್ತಾಳೆ. ಇಬ್ಬರು ಫೇಸ್
ಸಿಮಿಲರ್ ಇದೆ. ಸೊ ಅದಕ್ಕೋಸ್ಕರ ನನಗೂ ಕೂಡ ತುಂಬ ಖುಷಿ ಆಯಿತು ಅವಳು ಬಂದಿದ್ದು. ತುಂಬ ದಿನ ಆಗಿತ್ತು ಅವಳನ್ನು ನೋಡಿ. ಖುಷ್ನ ಕರ್ಕೊಂಬ ಅಂತ ಹೇಳಿದ್ದೆ, ಅವಳು ಸ್ಕೂಲ್ಗೆ ಹೋಗಿದ್ದಾನೆ ಅಂತ ಹೇಳಿ ಹೇಳಿದ್ದು. ಸ್ವಲ್ಪ ಹುಷಾರಿರಲಿಲ್ಲ, ಜ್ವರ ಎಲ್ಲ ಬಂದಿತ್ತು. ಹಾಗಾಗಿ ಒಂದು ಸ್ವಲ್ಪ 3-4 ಡೇಸ್ ಎಲ್ಲ ರಜಾ ಹಾಕ್ಸಿದ್ವಿ. ಸೊ ಮತ್ತೆ ಸ್ಕೂಲ್ನ ಬಿಡಿಸೋದಷ್ಟು ಸರಿಯಲ್ಲ, ಮತ್ತು ಸ್ಕೂಲ್ಗೆ ಹೋಗೋದಕ್ಕೆ ಅಳ್ತಾನೆ ಅಂತ ಹೇಳಿ ಸ್ಕೂಲಿಗೆ ಕಳಿಸಿ ಬಂದಿದ್ದೀನಿ ಅಂತ ಹೇಳಿ. ಖುಷಿ ಅಷ್ಟರಲ್ಲಿ ಎದ್ದಿದ್ಲು ಮಲಗಿದ್ದೋಳು. ಸೊ ಚಿಕ್ಕಿ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ ಹೇಳಿ. ಅವಳಿಗೂ ಕೂಡ ಅಷ್ಟೇ ಕೋಲ್ಡ್ ಆಗೋದೇ ಇಲ್ಲ. ಸ್ವಲ್ಪ ಥಂಡಿನಲ್ಲಿ ಆಚೆ ಈಚೆ ಎಲ್ಲ ಓಡಾಡ್ಸಿದ್ರೆ ಸಾಕು, ಸ್ವಲ್ಪ ನೆಗಡಿ ಆಗೋದು, ಕೆಮ್ಮು ಎಂದೂ ಆಗಿಲ್ಲ, ಬಟ್ ನೆಗಡಿ ಆಗುತ್ತೆ, ಸ್ವಲ್ಪ ಮೈ ಬಿಸಿ ಆಗುವಂಥದ್ದು ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಸ್ವೆಟರೆಲ್ಲ ಹಾಕಿಬಿಟ್ಟಿದ್ದೆ. ಸೊ ಇವಾಗ ಒಳಗೆ ಕರ್ಕೊಂಡು ಬಂದು ಸ್ವಲ್ಪ ಟೈಮ್ ಆಗಿತ್ತು, ಅಂದರೆ ಮಧ್ಯಾಹ್ನ ಒಂದು 12 ಗಂಟೆ ಅಷ್ಟೊತ್ತಾಗಿತ್ತು. ಅದಕ್ಕೆ ಬಿಸಿಲು ಜಾಸ್ತಿ ಇದೆ ಅಲ್ಲ ಅಂತ ಹೇಳಿ ಒಳಗೆ ಕರ್ಕೊಂಬಂದು ಡ್ರೆಸ್ ಹಾಕೋಣ ಅಂತ ಹೇಳಿ ಬೇರೆ ಡ್ರೆಸ್ ಹಾಕ್ತಾಯಿದ್ದೆ. ಫ್ರಾಕ್ ಥರದ್ದು ಹಾಕೊಳ್ಳೋ ಅಂತ ಅಂದ್ಕೊಂಡೆ, ಬಟ್ ಅದು ಇನ್ನೊಂದು ದಿನ ಫೋಟೋಶೂಟ್ ಮಾಡಿ ಹಾಕೊಳ್ಳೋ ಅಂತ ಹೇಳಿ ಸೊ ಇದನ್ನು ಹಾಕಿದೆ. ಇದು ಯಾರೋ ಪಾಪನ ನೋಡೋದಕ್ಕೆ ಬಂದಾಗ ತಂದು ಕೊಟ್ಟಿದ್ದಂಥ ಡ್ರೆಸ್ಸು, ಮಿಡಿ ಮತ್ತು ಟಾಪು. ಇದರಲ್ಲಂತೂ ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ಲು. ಸೊ ಇದರಲ್ಲಿ ಕೂಡ ಒಂದೆರಡು ಫೋಟೋಸ್ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೆ. ಬಟ್ ಅವಳು ಇವಾಗ ಏನಂದರೆ ಉಲ್ಟಾ ಆಗೋದು ಕಲ್ತ್ಬಿಟ್ಟು ಸೀದಾ ಮಲ್ಕೊಳ್ಳೋದೇ ಇಲ್ಲ. ಕೆಳಗಡೆ ಹಾಕಿದ ತಕ್ಷಣ ಉಲ್ಟಾ ಮಲ್ಕೊಂಡ್ಬಿಡ್ತಾಳೆ, ಹೊಟ್ಟೆ ಕೆಳಗೆ ಹಾಕ್ಕೊಂಡು.
ನೋಡಿ, ಈ ರೀತಿ ಒಂದು ಸೆಕೆಂಡ್ ಕೂಡ ಸುಮ್ಮನೆ ಇರೋದಿಲ್ಲ. ಪ್ರೇಯಾಂಶ ಆಟ ಆಡ್ತಿದ್ದ ಚಿಕ್ಕಿ ಜೊತೆಯಲ್ಲಿ, ಹೋಗಿ ಗೋಡೆಗೆ ಜೋರಾಗಿ ಹೊಡ್ಕೊಂಡು ಅಳ್ತಾ ಬಂದ ನೋಡಿ. ಎಷ್ಟು ಸಮಾಧಾನ ಮಾಡಿದ್ರೂ ಸಮಾಧಾನ ಆಗಲಿಲ್ಲ. ಸ್ವಲ್ಪನೇ ಏಟಾಗಿದ್ದು, ತುಂಬ ಜಾಸ್ತಿ ಏನು ಏಟಾಗಲಿಲ್ಲ. ವಿಡಿಯೋ ಮಾಡ್ತೀನಿ ನೋಡಿವಾಗ ನಿಂದು ಅಂತ ಹೇಳಿ ಅದೆಲ್ಲ ಮರೆಸ್ದೆ. ವಿಡಿಯೋ ಆನ್ ಮಾಡಿದ್ದಕ್ಕೆ ತುಂಬ ಬೇಗ ಸಮಾಧಾನ ಆದ. ಆದರೂ ನೋಡ್ತಾ ಇದ್ದಾನೆ ಏನು ಮಾಡ್ತಿದ್ದಾಳೆ ಅಂತ ಹೇಳಿ. ಸೊ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಫುಲ್ ನಾಚಿಕೆ ಆಗೋಗುತ್ತೆ. ಏನೇ ಹಠ ಮಾಡ್ತಿದ್ರೂ ಸ್ವಲ್ಪ ಹೊತ್ತು ಸುಮ್ಮನೆ ಆಗ್ತಾನೆ ಅದನ್ನು ನೋಡಿಕೊಂಡು. ಖುಷಿ ಮತ್ತು ಅವ್ರ ಚಿಕ್ಕಿ ಎಲ್ಲ ಸೆಲ್ಫಿ ಎಲ್ಲ ತೊಗೊಳ್ತಾ ಇದ್ರು. ಖುಷಿ ಜೊತೆ ಫೋಟೋಸ್ ಏನೂ ತೊಗೊಂಡಿಲ್ಲ ಅಂತ ಹೇಳಿ. ಅಲ್ಲಿ ಊರಿಗೆ ಬಂದಾಗ ಕೂಡ ಅವಳಿಗೆ ಅವನ್ನ ಆಟ ಆಡ್ಸೋದಕ್ಕಾಗಲ್ಲ ಖುಷಿನ. ಏನಕ್ಕಂದರೆ ಅವನ ಮಗ ಅವಳನ್ನ ಎತ್ಕೊಂಡ್ರೆ ಇಲ್ಲ ಪ್ರೇಯಾಂಶ್ನ ಎತ್ಕೊಂಡ್ರೆ ಅವನು ಅಳ್ತಾನೆ, ಎತ್ಕೋಬೇಡ ಅಂತ ಹೇಳಿ. ಸೊ ಹಾಗಾಗಿ ಇವತ್ತು ಫ್ರೀಯಾಗಿ ಆರಾಮಾಗಿ ಸಮಾಧಾನ ಆಗೋಷ್ಟು ಎತ್ಕೊಂಡಿದ್ಲು ಅವಳೇನೆ. ನನ್ನ ಕೈಲಿ ಕೊಟ್ಟೇ ಇರಲಿಲ್ಲ, ಫೀಡ್ ಮಾಡಿಸಿ ನಾನು ಅವಳ ಕೈಲೇ ಕೊಡ್ತಾಯಿದ್ದೆ. ಅವಳೇ ಫುಲ್ ಆಟ ಆಡಿಸ್ತಾಯಿದ್ಲು. ಬಟ್ ಇವನಿಗೆ ನನ್ನ ಎತ್ಕೊತಿಲ್ಲ ಅಂತ ಹೇಳಿ ಬೇಜಾರಾಗ್ತಾಯಿತ್ತು. ಎಲ್ಲ ಮನೆಯಲ್ಲೂ ಮಕ್ಕಳು ಹೀಗೇನೆ, ಅವರು ಅವರಪ್ಪ ಅಮ್ಮ ಬೇರೆಯವ್ರನ್ನ ಎತ್ಕೊಂಡ್ರು ಕೂಡ ಅಷ್ಟೇ ಬೇಜಾರಾಗುತ್ತೆ. ಹಾಗೆ ಬೇರೆಯವ್ರು ಯಾರಾದರೂ ಬಂದಾಗ ಅವರನ್ನ ಎತ್ಕೊಳ್ಳದೆ ಅವ್ರ ತಂಗಿ ತಮ್ಮ ಅಕ್ಕ ಬೇರೆ ಮಕ್ಕಳನ್ನ ಎತ್ಕೊಂಡ್ರೆ ಕೂಡ ಅಷ್ಟೇ ಬೇಜಾರಾಗ್ತವೆ. ಅದಂತೂ ಕಾಮನ್ ಆಗಿ ನಡೀತಾ ಇರುತ್ತೆ ಎಲ್ಲರ ಮನೆಯಲ್ಲೂ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಅವ್ರು ಬಂದಿದ್ದರು, ಬೇರೆಯವ್ರು ಯಾರು ಕೂಡ ಇನ್ನೂ ಬಂದಿರಲಿಲ್ಲ. ಏನೇನೆಲ್ಲ ತೊಗೊಂಡೋಗಿರ್ತೀವಿ ಊಟದ್ದು ಎಲ್ಲದು ಕೂಡ, ಅದೆಲ್ಲ ಊಟ ಮುಗಿಸ್ಕೊಂಡು ಅವರು ಆಮೇಲೆ ಬಂದರು. ಇಲ್ಲಿ ನೋಡಿ, ಇದು ಗೊಬ್ಬರ ಬಂದಿತ್ತು. ಸೊ ಅದನ್ನು ಇಳಿಸ್ಕೊಳ್ತಾ ಇದ್ದಾರೆ. ಪ್ರಿಯಾಂಶಲ್ಲಿ ಹೋಗ್ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಸೊ ಅವನ್ನ ಅಲ್ಲಿಗೆ ಕಳಿಸಿ ನಾನು ನನ್ನ ತಂಗಿ ಮೈದ್ನ ಎಲ್ಲರೂ ಕೂಡ ಊಟ ಮಾಡಿ ಅವರು ಕೂಡ ಹೊರಟರು. ಅದಾದಮೇಲೆ ನಾನು ಖುಷಿಗೆ ಸ್ವಲ್ಪ ಸೆರೆಲಾಕ್ ರೀತಿ ಪೌಡರ್ನ ಮಾಡ್ಕೊಳ್ತೀನಿ, ಅಂದರೆ ಸರಿ ಪೌಡರು. ಸೊ ಅದಕ್ಕೆ ಏನೇನೆಲ್ಲ ಬೇಕು ಕಾಳು ಅದನ್ನೆಲ್ಲ ಹುರ್ಕೊತಾ ಇದ್ದೀನಿ. ಇಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ ಇದಿಷ್ಟನ್ನು ಕೂಡ ತೊಗೊಳ್ತೀನಿ. ಎಲ್ಲವುದು ಕೂಡ ಎರಡೆರಡು ಟೇಬಲ್ ಸ್ಪೂನಷ್ಟು. ತುಂಬ ಜಾಸ್ತಿ ಮಾಡಿಟ್ಕೊಂಡ್ರೆ ಬೇಗ ಹಾಳಾಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ತುಂಬ ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ, ಒಂದು 15 ದಿನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಳ್ತೀನಿ ಅಷ್ಟೇ. ಹಾಗೆ ಇಲ್ಲೊಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿನ ಕೂಡ ಹುರ್ಕೊಳ್ತಾ ಇದ್ದೀನಿ. ಎಲ್ಲವುದನ್ನು ಕೂಡ ಮೊದಲೇ ತೊಳೆದು ಒಣಗಿಸಿ ಆಮೇಲೆ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ನೀವು ಎಲ್ಲದನ್ನು ಮಿಕ್ಸ್ ಮಾಡಿ ಕೂಡ ಒಂದೇ ಸಲ ತೊಳೆದ್ಬಿಟ್ಟು ಒಣಗಿಸಿ ಒಂದೇ ಸಲ ಸ್ವಲ್ಪ ಬಿಸಿ ಮಾಡಿಕೊಂಡ್ರೂ ಆಗುತ್ತೆ. ತುಂಬ ಜಾಸ್ತಿ ಫ್ರೈ ಆಗಬಾರ್ದು, ಸ್ವಲ್ಪ ಬಿಸಿ ಆದರೆ ಸಾಕು. ಇದನ್ನೆಲ್ಲ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ಖುಷಿನ ಕೂಡ ಡ್ರೆಸ್ ಚೇಂಜ್ ಮಾಡಿಕೊಂಡು ಆಚೆ ಕರ್ಕೊಂಡು ಬಂದೆ. ಅವಳು ಕೂಡ ನೋಡ್ತಾ ಇದ್ದಾಳೆ ಅಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿ.
ಅವಳಿಗೆ ಆಚೆ ಇರೋದೇ ತುಂಬ ಇಷ್ಟ ಆಗುತ್ತೆ, ಮನೆ ಒಳಗಡೆ ಇರೋದಕ್ಕೆ ಅಷ್ಟು, ಎಲ್ಲ ಮಕ್ಕಳಿಗೂ ಅಷ್ಟೇ, ಮನೆ ಒಳಗಡೆ ಇರೋದಕ್ಕಷ್ಟು ಇಷ್ಟ ಆಗೋದಿಲ್ಲ, ಆಚೆ ಹೋಗೋದೇ ಇಷ್ಟ ಆಗುತ್ತೆ. ಇಲ್ಲಿ ಏನು ಗೊಬ್ಬರ ಇಳಿಸ್ಕೊಳ್ತಾಯಿದ್ರು, ಅಲ್ಲಂತೂ ಸಿಕ್ಕಾಪಟ್ಟೆ ಇರುವೆಗಳಿದ್ದು. ಸೊ ಅದಕ್ಕೋಸ್ಕರ ಇರುವೆಗೆಲ್ಲ ಪೌಡರ್ನೆಲ್ಲ ಹಾಕ್ಕೊಂಡು ಹಂಗೇನೆ ತೆಗ್ದಾಕ್ತಿದ್ರು, ಅದನ್ನು ಟ್ರ್ಯಾಕ್ಟರ್ಗೆ ತುಂಬ್ತಾಯಿದ್ರು. ಲಾರಿನಲ್ಲಿ ಏನು ತೊಗೊಂಡು ಬಂದಿದ್ರು ಅವರೆಲ್ಲ ಕೆಳಗಡೆ ಇಳಿಸ್ಬಿಟ್ಟು ಹೋಗಿದ್ರು. ಸೊ ಈಗ ಅದನ್ನು ಟ್ರ್ಯಾಕ್ಟರ್ಗೆ ತುಂಬ್ಕೊಳ್ತಾ ಇದ್ದಾರೆ. ಸೊ ಪ್ರೇಯಾಂಶ್ ನೋಡಿ ಇಲ್ಲಿ ನೋಡ್ಕೊಂಡು ನಿಂತಿದ್ದಾನೆ. ಅವನಿಗೆ ಅಲ್ಲಿ ಹೋಗೋದಕ್ಕೆ ಭಯ ಆಗ್ತಿತ್ತು, ಏನಕ್ಕಂದರೆ ಬೇರೆ ಯಾರಾದರೂ ಕೆಲಸದವರು ಬಂದಿದ್ದಾಗ ಅವ್ರನ್ನ ನೋಡಿ ಹೆದ್ರ್ಕೊಳ್ತಾನೆ, ಅವ್ರ ಹತ್ರ ಹೋಗೋದಿಲ್ಲ, ಅಲ್ಲಿ ದೂರನೇ ನಿಂತ್ಕೊಂಡು ನೋಡ್ತಾನೆ. ನಾವೇ ಕರ್ಕೊಂಡು ಹೋದ್ರೂ ಕೂಡ ಹೋಗೋದಿಲ್ಲ. ನೋಡಿ, ಮಕ್ಕಳು ಮಾಡೋವಂಥ ಫಸ್ಟ್ ಮಿಸ್ಟೇಕೇ ಇದು ಅಂತ ಅನಿಸುತ್ತೆ. ನಾವು ಕೂಡ ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಮಾಡಿರೋವಂಥ ಮಿಸ್ಟೇಕೇನೇ ಇದು, ಸ್ಲಿಪ್ಪರ್ನ ಬೇರೆ ಕಾಲಿಗೆ ಹಾಕ್ಕೊಳ್ಳೋವಂಥದ್ದು. ನೋಡಿ, ಎಕ್ಸ್ಚೇಂಜ್ ಮಾಡಿ ಹಾಕ್ಕೊಂಡಿದ್ದಾನೆ. ಈ ಕಾಲಿಗೆ ಹಾಕೋ, ಈ ಕಾಲಿಗೆ ಹಾಕೋ ಅಂತ ಹೇಳಿ ಹೇಳಿ ಸಾಕಾಗೋಯ್ತು. ಎಷ್ಟು ಸಲ ಹೇಳಿದ್ರು ನೋಡಿ ಅವನಿಗೆ ಅದನ್ನೇ ಮತ್ತೆ ರಿಪೀಟೆಡಾಗಿ ಅದನ್ನೇ ಹಾಕ್ಕೊಳ್ತಾ ಇದ್ದಾನೆ. ನೋಡಿ, ಹಂಗೆ ಹಾಕ್ಕೊಂಡ್ರೇ ಅವನಿಗೆ ಖುಷಿ ಆಗ್ತಾಯಿದೆ. ಎಷ್ಟು ಸಲ ರಿಪೀಟೆಡಾಗಿ ಹೇಳ್ಕೊಟ್ರು ಅಷ್ಟೇ. ನಾನು ಖುಷಿನ ಎತ್ಕೊಂಡಿದ್ದೆ, ಆ ಬಗ್ಗೆ ಹಾಕೋದಕ್ಕೆ ಆಗಲಿಲ್ಲ. ಕಾಯಿ ಶೆಡ್ ಹತ್ರ ಹೋಗೋಣ ನಡಿ ಅಂತ ಹೇಳಿ ಹಠ ಮಾಡ್ತಾ ಇದ್ದ. ಇವರೆಲ್ಲ ನಿನ್ನನ್ನು ಕರ್ಕೊಂಡೋಗ್ತಾರೆ ಇವಾಗ ಟ್ರ್ಯಾಕ್ಟರ್ನೆಲ್ಲ ಹಾಕ್ಕೊಂಡು ಅಂತ ಹೇಳಿ ಹೆದರಿಸಿ ಮತ್ತೆ ಅವನ್ನ ಕರ್ಕೊಂಬಂದು ಟ್ರ್ಯಾಕ್ಟರ್ ಮೇಲೆ ಕೂರಿಸಿದ್ದು. ಈ ಸೀಟಲ್ಲಿ ಕೂತ್ಕೊಂಡ್ರೆ ಅವನಿಗೊಂಥರ ಖುಷಿ ಆಗುತ್ತೆ. ಇದು ಅಪ್ಪಂದು ಗಾಡಿ ಅಂತ ಹೇಳಿ ಹೇಳ್ಕೊಂಡು ಗೇರ್ಗೆಲ್ಲ ಹಾಕ್ಕೊಂಡು ಸ್ಟೇರಿಂಗ್ ತಿರುಗಿಸ್ಕೊಂಡು ಕೂತ್ಕೊಂಡಿದ್ದಾನೆ. ಸೊ ಮನೆಗೆ ಬಂದಾಗ ಪಪ್ಪನ ಜೊತೆ ನೋಡಿ ಎಷ್ಟು ನೀಟಾಗಿ ಊಟ ಮಾಡ್ತಿದ್ದಾನೆ ಅಂತ ಹೇಳಿ. ಇದಾಗೋದು ವರ್ಷಕ್ಕೊಂದ್ಸಲ ಅಷ್ಟೇ ಈ ಥರ ಎಲ್ಲ ಊಟ ಮಾಡುವಂಥದ್ದು ಅವನು. ತುಂಬ ರೇರು. ಊಟ ಹಾಕ್ಕೊಟ್ರು ಕೂಡ ಎರ್ಚಾಡ್ಬಿಟ್ಟು ಸುಮ್ಮನೆ ಹೋಗ್ತಾನೆ ಅಷ್ಟೇ, ತಿನ್ನೋದಿಲ್ಲ. ಊಟ ಮಾಡೋದೇ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ ಅವನು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಯಾವುದೆಲ್ಲ ವೀಡಿಯೋಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you.